ನಮಸ್ಕಾರ, PRP kannada ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಾಲಗಂಗಾಧರ ತಿಲಕ್ ಅವರ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿಸುತ್ತೇನೆ. ಬಾಲಗಂಗಾಧರ ತಿಲಕ್ ಅವರು 1858ರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿದರು. ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ತಿಲಕರು ಶಾಲೆಯಲ್ಲಿ ಶಿಕ್ಷಕರು ಪ್ರಶ್ನೆಯನ್ನು ಪೂರ್ಣವಾಗಿ ಕೇಳುವ ಮೊದಲೇ ತಿಲಕರು ಉತ್ತರ ಕೊಡುತ್ತಿದ್ದರಂತೆ. ಸಂಸ್ಕೃತ ಮತ್ತು ಗಣಿತ ತಿಲಕರ ಅಚ್ಚುಮೆಚ್ಚಿನ ವಿಷಯಗಳಾಗಿದ್ದವು. ಈ ಸಮಯದಲ್ಲಿ ಅವರು ರಾಷ್ಟ್ರದ ಬಗ್ಗೆ ಯೋಚಿಸಿ ಸ್ವಾತಂತ್ರ್ಯ ಹೋರಾಟದ ಚಳವಳಿಯಲ್ಲಿ ಭಾಗವಹಿಸಿದರು. ಬ್ರಿಟಿಷರ ಆಡಳಿತದಿಂದ ಭಾರತವನ್ನು ಮುಕ್ತಗೊಳಿಸಲು ಅವರು ಹೋರಾಟ ಆರಂಭಿಸಿದರು. 1896ರಲ್ಲಿ ಮಹಾರಾಷ್ಟ್ರ ಬರಗಾಲಕ್ಕೆ ತುತ್ತಾಯಿತು. ಜನರು ಹಸಿವಿನಿಂದ ನರಳುವಂತಾಯಿತು. ತಿಲಕರು ಬರಗಾಲವಿದ್ದ ಕಡೆ ಪ್ರವಾಸ ಮಾಡಿ ಜನರ ನೆರವಿಗೆ ಬಂದರು. ಕೆಲಸ ಹಾಗೂ ಆಹಾರಕ್ಕಾಗಿ ಜನರು ಚಳವಳಿ ಮಾಡಿದರು. ತಿಲಕರು ಕೇಸರಿ ಎನ್ನುವ ಪತ್ರಿಕೆ ಪ್ರಾರಂಭಿಸಿದರು. ಪತ್ರಿಕೆಯಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಟೀಕೆ ಮಾಡುತ್ತಿದ್ದ ತಿಲಕ್ ಜನರಲ್ಲಿ ದೇಶಭಕ್ತಿ ಬರುವಂತೆ ಬರಹಗಳನ್ನು ಬರೆಯುತ್ತಿದ್ದರು. ಬ್ರಿಟಿಷ್ ಸರ್ಕಾರ ಇವರನ್ನು ರಾಷ್ಟ್ರದ್ರೋಹದ ಆಪಾದನೆಯ ಮೇಲೆ ಬಂಧಿಸಿ ಬರ್ಮಾದ ಸೆರೆಮನೆಯಲ್ಲಿರಿಸಿತು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಹೇಗಾದರೂ ಮಾಡಿ ಪಡೆಯುತ್ತೇನೆ ಎಂದು ಹೇಳಿದರು. ಜಾತಿ ಮತ ಭೇದವಿಲ್ಲದಂತೆ ಗಣೇಶನ ಹಬ್ಬವನ್ನು ಸಾರ್ವಜನಿಕ ಹಬ್ಬವನ್ನಾಗಿ ಆರಂಭಿಸಿದರು. ಬಾಲಗಂಗಾಧರ್ ತಿಲಕ್ ಅವರು 1918ರಲ್ಲಿ ಕೊನೆಯುಸಿರೆಳೆದರು. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.